ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 18ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕರ್ಮಣ್ಯ ಕರ್ಮಯಃ ಪಶ್ಯೇತ್ ಅಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸಯುಕ್ತ ಕೃತ್ಸ್ನ ಕರ್ಮಕೃತ್. ಯಾರು ಕರ್ಮದಲ್ಲಿ ಅಕರ್ಮವನ್ನು, ಅಕರ್ಮದಲ್ಲಿ ಕರ್ಮವನ್ನು ನೋಡುತ್ತಾನೆಯೋ ಅವನು ಮನುಷ್ಯರಲ್ಲಿ ಬುದ್ಧಿವಂತ ಮತ್ತು ಯೋಗಿ ಮತ್ತು ಕರ್ಮಗಳನ್ನೆಲ್ಲ ಮಾಡಿರುವನು. ಇಂಥ ಒಂದು ಮಾತನ್ನ ಕೃಷ್ಣ ತಿಳಿಸ್ತಾ ಇದ್ದಾನೆ ಅಂತಂದ್ರೆ ಅದರೊಳಗಡೆ ಒಂದು ನಿಗೂಢವಾದಂಥ ಮತ್ತು ಗಾಢವಾದಂಥ ವಿವರಣೆ ಅಡಗಿದೆ. ಅಂಥ ಸೂಕ್ಷ್ಮತೆಯನ್ನು ನಾವು ತಿಳ್ಕೊಳ್ಳೇಬೇಕು. ಇಲ್ಲಿ ಕರ್ಮದ ಇನ್ನೂ ಆಳವಾದ ಅಧ್ಯಯನವನ್ನ ಈ ಶ್ಲೋಕದ ಜೊತೆಗೆ ಕೃಷ್ಣ ನಮಗೆಲ್ಲ ತಿಳಿಸಿದ್ದಾನೆ. ಹಿಂದಿನ ಶ್ಲೋಕದಲ್ಲಿ ಅಂದರೆ 17ನೆಯ ಶ್ಲೋಕದಲ್ಲಿ ಕೃಷ್ಣ ಕರ್ಮ, ವಿಕರ್ಮ ಮತ್ತು ಅಕರ್ಮಗಳ ಬಗ್ಗೆ ತಿಳಿಸಿದ್ದ. ಅದರ ಮುಂದಿನ ಗಾಢವಾದ ಮತ್ತು ಇನ್ನೂ ಸೂಕ್ಷ್ಮವಾದ ವಿಚಾರಗಳನ್ನು ಈ ಒಂದು ಅಧ್ಯಾಯದಲ್ಲಿ ಅಥವಾ ಈ ಒಂದು ಶ್ಲೋಕದಲ್ಲಿ ಕೃಷ್ಣ ತಿಳಿಸಿದ್ದಾನೆ. ಇಲ್ಲಿ ಮನುಷ್ಯರಲ್ಲಿ ಯಾರು ಬುದ್ಧಿವಂತ ಎಂಬುದನ್ನು ಕೃಷ್ಣ ವಿವರಿಸಿದ್ದಾನೆ. ಸಾಧಾರಣವಾಗಿ ಮನುಷ್ಯ ಹೊರಗಿನದನ್ನ ಮಾತ್ರ ನೋಡ್ತಾನೆ, ಬುದ್ಧಿವಂತ ತೋರಿಕೆಯನ್ನ ಭೇದಿಸಿಕೊಂಡು ಆ ಒಳಗೆ ಹೋಗಿ ಅದರೊಳಗಡೆ ಇರುವಂಥ ಉದ್ದೇಶಗಳನ್ನು ಕೂಡ ನೋಡ್ತಾನೆ. ಒಬ್ಬ ಪ್ರಚಂಡ ಆಗಿರುವಂಥ ಒಬ್ಬ ವ್ಯಕ್ತಿ ಕರ್ಮದಲ್ಲಿ ನಿರತನಾಗಿರ್ತಾನೆ ಅಂತ ಹೇಳಿ ಭಾವಿಸೋಣ. ಆದರೆ ಮನಸ್ಸಿನಲ್ಲಿ ಅವನಿಗೆ ಸ್ವಲ್ಪವೂ ಉದ್ವೇಗವಿಲ್ಲ, ಕೊಂಚವೂ ಕಳವಳವಿಲ್ಲ.
ಫಲಾಪೇಕ್ಷೆಯ ಮೇಲೆ ಆತನಿಗೆ ದೃಷ್ಟಿಯೇ ಇಲ್ಲ. ಇವನು ಇಷ್ಟೊಂದು ಕೆಲಸದಲ್ಲಿ ನಿರತನಾಗಿದ್ರೂ ಕೂಡ ಒಳಗೆ ಪ್ರಶಾಂತ ಚಿತ್ತನಾಗಿರ್ತಾನೆ. ಕರ್ಮವನ್ನೇ ಮಾಡದಂತೆ ತೋರ್ತಾನೆ. ಮತ್ತೊಬ್ಬ ತೋರಿಕೆಗೆ ಕರ್ಮ ಮಾಡ್ತಾ ಇಲ್ಲ ಅಂತೇಳಿ ಹೇಳ್ತಾನೆ. ಆದರೆ ಮನಸ್ಸಿನೊಳಗಡೆ ಮಾತ್ರ ಎಲ್ಲ ವಾಸನೆಗಳು ಕೂಡ ಕುದಿಯುತ್ತಿರ್ತವೆ. ಯಾವ ಸಮಯದಲ್ಲಿ ಮೇಲೇಳುತ್ತವೋ ಗೊತ್ತಾಗೋದೇ ಇಲ್ಲ. ದೊಡ್ಡ ಕರ್ಮಕ್ಕೆ ಸನ್ನಾಹ ಆಗುತ್ತಿದೆ. ಸಾಧಾರಣವಾದಂಥ ಮನುಷ್ಯ ಇಂತಹ ವ್ಯಕ್ತಿಯನ್ನು ನೋಡಿದಾಗ ಎಂತಹ ಸಾಧು ಸ್ವಭಾವದವರು, ಇವರೆಷ್ಟು ನಿರ್ಲಿಪ್ತರು ಅಂಥೇಳಿ ನಾವು ನಿರ್ಣಯಿಸಬಹುದು. ಆದರೆ ಜ್ಞಾನಿಯಾದವರು ಈ ತೆರೆಯನ್ನ ಭೇದಿಸಿ ಒಳಗಿರುವ ಗುಟ್ಟನ್ನ ಕಂಡುಹಿಡಿತಾರೆ. ಇಂತಹ ಜ್ಞಾನಿಯೇ ಯೋಗಿ. ಅವನೇ ಕರ್ಮ ಕುಶಲಿ. ಯಾರಿಗೆ ತನ್ನ ಮನಸ್ಸನ್ನು ಚೆನ್ನಾಗಿ ತಿಳಿದುಕೊಳ್ಳುವುದಕ್ಕೆ ಸಾಧ್ಯವೋ ಅವನು ಇತರರನ್ನೂ ಕೂಡ ಚೆನ್ನಾಗಿ ತಿಳಿದುಕೊಳ್ಳಬಲ್ಲ. ಅವನು ಎಲ್ಲ ಕರ್ಮವನ್ನೂ ಕೂಡ ಮಾಡಿದವನು ಅಂತಂದರೆ ಗುರಿ ಮುಟ್ಟಿದವನು. ಅವನಿಗೆ ಕರ್ಮದಿಂದ ಇನ್ನು ಮೇಲೆ ಆಗಬೇಕಾಗಿರುವಂಥದ್ದು ಏನೂ ಇಲ್ಲ. ಅದನ್ನು ಬಿಟ್ಟರೆ ನಷ್ಟವೂ ಇಲ್ಲ, ಮಾಡಿದ್ರೆ ಅವನಿಗೇನು ಲಾಭವೂ ಇಲ್ಲ. ಹೀಗಾಗಿ ಸರಿಯಾದ ರೀತಿಯ ಕರ್ಮಗಳನ್ನು ವ್ಯಕ್ತಿಯು ಸಾಕಷ್ಟು ದೀರ್ಘಕಾಲ ಮಾಡಿಕೊಂಡು ಬದುಕುವುದಾದರೆ ಅವನು ಪರಿಪೂರ್ಣತೆಯ ಸ್ಥಿತಿಯನ್ನು ಪಡೆಯೋದು ಯಾವಾಗ? ಅದಕ್ಕುತ್ತರ ಈ ಶ್ಲೋಕವಾಗಿದೆ. ಬುದ್ಧಿಯಲ್ಲಿ ಹುದುಗಿರುವ ನಾನಾ ರೀತಿಯ ಬಯಕೆಗಳು ಬಾಹ್ಯ ಪ್ರಪಂಚದಲ್ಲಿ ಸ್ಥೂಲವಾಗಿ ಪ್ರಕಟಗೊಳ್ಳುವುದೇ ಕರ್ಮ ಎಂಬುದಾಗಿ ನಾವು ತಿಳಿದಿದ್ದೇವೆ. ಸಂಪೂರ್ಣವಾಗಿ ಕರ್ಮರಹಿತ ಸ್ಥಿತಿಯೇ ಮೋಕ್ಷ ಅಂತೇಳಿ ಹೇಳ್ತೀವಿ. ಬುದ್ಧಿವಂತ ವ್ಯಕ್ತಿಯಾದವನು ತನ್ನ ಇಂದ್ರಿಯಗಳು ಸುಮ್ಮನಿದ್ರೂ ಕೂಡ ಮನಸ್ಸು ಮತ್ತು ಬುದ್ಧಿಯ ಚಟುವಟಿಕೆಯಿಂದ ಆತ ಕೂಡಿರ್ತಾನೆ. ಅಂಥ ವ್ಯಕ್ತಿ ಯಾವಾಗ ಅಕರ್ಮಿಯಾಗ್ತಾನೋ ಅವನು ಸಮಚಿತ್ತತೆಯನ್ನು ಗಳಿಸ್ತಾನೆ. ಅಕರ್ಮದ ಪ್ರಥಮ ಲಕ್ಷಣವೇ ಸಮಚಿತ್ತತೆ. ಆತ್ಮಚಿಂತನೆಗೆ ಅತ್ಯಗತ್ಯವಾದಂಥ ಅಂತಃಕರಣ ಇದು. ಭಕ್ತಿಯಿಂದ ಹಾಗೂ ಸಮರ್ಪಣ ಮನೋಭಾವದಿಂದ ಮಾಡುವ ಕರ್ಮವು ಮನಸ್ಸನ್ನ ಶುದ್ಧಗೊಳಿಸುತ್ತೆ. ಅಂಥ ವ್ಯಕ್ತಿಯು ತನ್ನೊಳಗೆ ಹಾಗೂ ತನ್ನ ಹೊರಗೆ ಆಗುತ್ತಿರುವುದನ್ನೆಲ್ಲ ನಿರ್ಲಿಪ್ತ ವೀಕ್ಷಕನಂತೆ ಗಮನಿಸ್ತಿರ್ತಾನೆ. ಹೀಗೆ ವ್ಯಕ್ತಿಯು ನಿರಾಸಕ್ತ ಮತ್ತು ನಿರ್ಲಿಪ್ತ ಮನೋಭಾವದಿಂದ ತನ್ನ ಕೆಲಸಗಳನ್ನೆಲ್ಲ ಮಾಡೋದ್ರಿಂದ ಅವನ ಮನಸ್ಸು ಧ್ಯಾನ ಮಾಡಲು ಯೋಗ್ಯವಾಗ್ತದೆ. ಹೀಗೆ ವ್ಯಕ್ತಿಯು ನಿರ್ಲಿಪ್ತವಾಗಿ ಕುಳಿತಿರೋದನ್ನು ಕಂಡು ಅವನು ಜಡನಾಗಿದ್ದಾನೆ ಹಾಗಂತ ಹೇಳಿ ನಾವು ನಿರ್ಣಯಿಸಲೂಬಾರ್ದು ಕೂಡ. ದೈಹಿಕವಾಗಿ ಚಟುವಟಿಕೆಯಿಂದಿಲ್ಲದ ಮಾತ್ರಕ್ಕೆ ವ್ಯಕ್ತಿಯನ್ನು ನಾವು ಸೋಮಾರಿ ಅಂತ ಹೇಳಲಿಕ್ಕಾಗಲ್ಲ. ತೀವ್ರವಾಗಿ ಅಥವಾ ಗೂಢವಾಗಿ ನಾವು ಆಲೋಚಿಸಿದಾಗ, ಸೃಜನಾತ್ಮಕವಾಗಿ ಆಲೋಚನೆಯಲ್ಲಿದ್ದಾಗ ದೈಹಿಕ ಚಟುವಟಿಕೆ ಇಲ್ಲದೆ ಶಾಂತರಾಗಿರ್ತಾರೆ ಅಂತಂದರೆ ಅವರು ಅಕರ್ಮಿಗಳಾಗಿರ್ತಾರೆ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅವ್ರಿಗೆ ಲಾಭ ಇಲ್ಲ, ಯಾವುದೇ ಕೆಲಸವನ್ನ ಮಾಡದೇ ಇದ್ರೂ ಕೂಡ ಅವ್ರಿಗೆ ನಷ್ಟ ಇಲ್ಲ. ಬೋಧಿ ವೃಕ್ಷದ ಕೆಳಗೆ ಕುಳಿತ ಬುದ್ಧನಾಗಿರ್ಲಿ, ಕುಂಚ ಹಿಡಿದ ಕಲೆಗಾರನೇ ಆಗಿರ್ಲಿ, ವಾದ್ಯ ನುಡಿಸುವ ಸಂಗೀತಗಾರನೇ ಆಗಿರ್ಲಿ, ಅಥವಾ ಮೇಜಿನ ಮುಂದೆ ಕುಳಿತ ಬರಹಗಾರನೇ ಆಗಿರ್ಲಿ, ಇವರೆಲ್ಲರೂ ಕೂಡ ತಮ್ಮ ತಮ್ಮ ಚಟುವಟಿಕೆಗಳ ಮಧ್ಯೆ ಸುಮ್ಮನಾಗಿರ್ತಾರೆ. ಇವರೇ ಅಕರ್ಮಿಗಳು. ಅಕರ್ಮವೆಂದು ಕರೆಯಲ್ಪಡುವ ಈ ಚಟುವಟಿಕೆ ಇಲ್ಲದ ಸ್ಥಿತಿಯಲ್ಲಿ ಅವರೆಲ್ಲರೂ ಇರ್ತಾರೆ. ಅಂಥ ಕ್ಷಣಗಳಲ್ಲಿ ತಮ್ಮ ಕಲೆಯ ಹಾಗೂ ಸಾಹಿತ್ಯದ ಸೃಜನಾತ್ಮಕ ಕೃತಿಗಳನ್ನೆಲ್ಲ ಮೂಡಿಸ್ತಾ ಇರ್ತಾರೆ. ಇಂತಹ ಕ್ಷಣಗಳು ಅವರು ಜಡತ್ವದಲ್ಲಿರುವ ಕ್ಷಣಗಳಲ್ಲ, ಬದಲಾಗಿ ಅದು ಮನಸ್ಸು ಮತ್ತು ಬುದ್ಧಿ ಇವೆರಡೂ ಕೂಡ ಅತಿ ತೀಕ್ಷ್ಣತೆಯಿಂದ ಕೆಲಸ ಮಾಡುವಂಥ ಸ್ಥಿತಿ. ಹೀಗೆ ಅಂತರ್ದರ್ಶನ ಮಾಡಿಕೊಳ್ಳುವಂಥ ಸಾಮರ್ಥ್ಯವುಳ್ಳವರು ಸುಲಭವಾಗಿ ಅಕರ್ಮದಲ್ಲಿಯೂ ಕೂಡ ಕರ್ಮ ಮಾಡೋದನ್ನ ಕಾಣಬಹುದು. ಇಂತಹವರು ಬಾಹ್ಯ ಪ್ರಪಂಚದಲ್ಲಿ ಇಂದ್ರಿಯಗಳ ಮೂಲಕ ಕ್ರಿಯಾತ್ಮಕರಾಗಿದ್ದರೂ ಕೂಡ ಚಟುವಟಿಕೆಗಳಿಂದ ಬಂಧಿತರಾಗದೆ ತಮ್ಮ ಚಟುವಟಿಕೆಗಳನ್ನ ಸಾಕ್ಷಿಯಾಗಿ ಗಮನಿಸ್ತಾ ಇರ್ತಾರೆ. ಉದಾಹರಣೆಗೆ, ನಾವು ಬರೆಯುವಾಗ ನನ್ನ ಕೈ ಬೆರಳುಗಳು ಲೇಖನಿಯನ್ನ ಓರೆಯಾಗಿ ಹಿಡಿದು ಅಕ್ಷರಗಳನ್ನ ಬರೆಯುತ್ತಾ ಚಲಿಸುವುದನ್ನ ನಾವು ವೀಕ್ಷಿಸ್ತೇವೆ. ಹಾಗೆ ಎಲ್ಲ ಚಟುವಟಿಕೆಗಳು ಕೂಡ ನಾವು ನೋಡ್ತಾ ಇರ್ತೇವೆ. ಬೆರಳು ಒಂದೇ ರೀತಿ ಇರುತ್ತೆ, ಆದರೂ ಕೂಡ ಲೇಖನಿ ಬರೆಯುತ್ತೆ. ಹೇಗೆ ಸಾಧ್ಯ ಅಲ್ವೇ? ನಮ್ಮ ಕರ್ಮಗಳು ಕೂಡ ಹಾಗೆಯೇ ಇರಬೇಕು. ಚಿಕ್ಕದಾಗಿ ಹೇಳಬೇಕು ಅಂತಂದ್ರೆ, ನಮ್ಮ ಸ್ವಾಮಿ ಚಿನ್ಮಯಾನಂದರವರು ಶ್ರೀಮದ್ ಭಗವದ್ಗೀತೆಯ ತಾತ್ಪರ್ಯದಲ್ಲಿ ಹೀಗೆ ಹೇಳ್ತಾರೆ: ಕಾಮನಾರಹಿತ ಕರ್ಮಗಳನ್ನು ಸಮರ್ಪಣಾ ಮನೋಭಾವದಿಂದ ಮಾಡುವುದಾದರೆ ನಮ್ಮ ಅಂತಃಕರಣ ಶುದ್ಧಿಯಾಗಿ ಬುದ್ಧಿಯು ಹೊಸ ತೀಕ್ಷ್ಣತೆಯನ್ನ ಗಳಿಸುತ್ತೆ. ಆವಾಗ ಸಾಕ್ಷೀಭಾವವೂ ಕೂಡ ತಾನಾಗಿಯೇ ಬೆಳೆದು ಬಿಡುತ್ತೆ ಅನ್ನುವಂಥ ಒಂದು ಅದ್ಭುತವಾದ ಸಂದೇಶವನ್ನ ಇಲ್ಲಿ ತಿಳಿಸ್ತಾರೆ. ಈ ಒಂದು ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಆಗದಾಗದು ಎನ್ನುತ್ತಾ ಮೂಲೆ ಸೇರುವೆ ಏಕೆ, ಆಗದಾಗದು ಎನ್ನುತ್ತ ಮೂಲೆ ಸೇರುವೆ ಏಕೆ, ಕುಳಿತು ಅತ್ತರೆ ತಮದಿ ಬೆಳಕು ಮೂಡುವುದೇ, ನಾವೇ ನೀ ಹಾಯಿಸದೆ ನದಿಯ ದಾಟುವೆ ಹೇಗೆ, ನಾವೇ ನೀ ಹಾಯಿಸದೆ ನದಿಯ ದಾಟುವೆ ಹೇಗೆ, ಕಾರ್ಯಮುಖಿಯಾಗು ನೀ ಮುದ್ದುರಾಮ, ಕಾರ್ಯಮುಖಿಯಾಗು ನೀ ಮುದ್ದುರಾಮ. ಯಾವಾಗಲೂ ಕೂಡ ನನ್ನ ಕೈಲಿ ಇದು ಸಾಧ್ಯ ಇಲ್ಲ, ನಾನಿದಕ್ಕೆ ಪ್ರಯತ್ನ ಮಾಡಲ್ಲ, ನನ್ನ ಕೈಲಿ ಎಲ್ಲಾಗತ್ತೆ ಅನ್ನುವಂಥ ಮಾತುಗಳನ್ನೇ ಹೇಳುತ್ತಾ ಮೂಲೆ ಗುಂಪು ಯಾಕಾಗಬೇಕು? ಸದಾಕಾಲ ಅಳುತ್ತಲೇ ಕುಳಿತರೆ ನಮಗೆ ಬೆಳಕು ಮೂಡುತ್ತೆಯೇ?
ಒಂದು ನದಿಯ ದಡದಲ್ಲಿ ಕುಳಿತುಕೊಂಡು ನಾನು ಹೇಗಪ್ಪ ನದಿಯನ್ನು ದಾಟುವುದು ಅಂಥೇಳಿ ಯೋಚಿಸ್ತಲೇ ಕೂತ್ರೆ ನಾನು ನದಿ ಹೇಗೆ ದಾಟೋದು? ನದಿಯನ್ನು ದಾಟಬೇಕು ಅಂತಂದರೆ ದಡದಲ್ಲಿ ಕುಳಿತು ಕೇವಲ ಯೋಚಿಸ್ದಲೇ ನದಿಯನ್ನು ದಾಟಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥ ಅವಶ್ಯವಾಗಿರುವಂಥ ಒಂದು ದೋಣಿಯನ್ನು ಹುಡುಕಿ, ಆ ದೋಣಿಯನ್ನು ನಡೆಸುವಂತಹ ಒಬ್ಬ ನಾವಿಕನನ್ನು ಹುಡುಕಿ, ಆ ನಾವಿಕನನ್ನು ವಿನಂತಿಸ್ಕೊಂಡು ಆತನಿಗೆ ಬೇಕಾಗಿರುವಂಥ ದಕ್ಷಿಣೆಯನ್ನು ಕೊಟ್ಟು ಆ ಮೂಲಕ ಅವನಲ್ಲಿ ಪ್ರಾರ್ಥಿಸ್ಕೊಂಡಾಗ ಆ ನಾವಿಕ ನಮ್ಮನ್ನು ಒಂದು ದಡದಿಂದ ಮತ್ತೊಂದು ದಡಕ್ಕೆ ಕರ್ಕೊಂಡು ಹೋಗಿ ಬಿಡ್ತಾನೆ. ಆ ರೀತಿಯಾದಂಥ ಒಂದು ಕಾರ್ಯಮುಖವನ್ನು ನಾವು ಮಾಡದೆ, ಕಾರ್ಯಮುಖಿಯಾಗಿ ನಡೆದುಕೊಳ್ದಲೆ ಕೇವಲ ಚಿಂತನಾ ಸಹಿತವಾಗಿಯೇ ಇದ್ದಾಗ ಯಾವ ಕೆಲಸವೂ ಆಗಲ್ಲ. ನಾವು ಅಕರ್ಮಿಗಳಾಗಿ ನಿಷ್ಕಲ್ಮಶವಾದಂಥ ಕರ್ಮವನ್ನು ಸಾಧಿಸಬೇಕು ಅಂತಂದರೆ ಮೊದಲು ಫಲಾಪೇಕ್ಷೆಯ ಕೆಲಸಗಳಿಂದಲೇ ಆರಂಭ ಆಗಬೇಕು. ಕರ್ಮದಿಂದ ವಿಕರ್ಮ, ವಿಕರ್ಮದಿಂದಲೇ ನಂತರ ಅಕರ್ಮ ಸಿದ್ಧಿ ಸಾಧ್ಯ. ಹಾಗಾಗಿ ಮೊದಲೆಲ್ಲದಕ್ಕೂ ಮುಂಚೆ ಮೊದಲು ನೀನು ಕಾರ್ಯಮುಖಿಯಾಗು ಅಂಥೇಳಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಆತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.